ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ಕೋಲಾರ ತಾಲೂಕು ಮೂರಂಡಹಳ್ಳಿಯಲ್ಲಿ ಹಂದಿ ಸಾಕಾಣಿಕೆ ಶೆಡ್ಡು ಮಾಡಿರುತ್ತೇನೆ. ಈ ಶೆಡ್ ವಿಸ್ತೀರ್ಣ ಬಂದು 60 ಅಡಿ 25 ಅಡಿ ವಿಸ್ತೀರ್ಣದಲ್ಲಿ ನಾನು ನಾಲ್ಕು ಪೋರ್ಟೇಷನ್ ಮಾಡಿರುತ್ತೇನೆ. 20ಗೆ 25 ಒಂದು, 20ಗೆ 25 ಒಂದು ಕಟಿಂಗ್ ಪರ್ಪಸ್ಗೆ, ಬ್ರೀಡಿಂಗ್ಗೆ ಬಂದು ಕ್ರಾಸಿಂಗ್ಗೆ ಬ್ರೀಡಿಂಗ್ ಸೆಕ್ಷನ್ ಬಂದು 20 ಅಡಿಗೆ 20 ಅಡಿ, 20 ಅಡಿಗೆ 10 ಅಡಿ ಒಂದು ಶೆಡ್ಡು, 20 ಅಡಿಗೆ 10 ಅಡಿ ಒಂದು ಶೆಡ್ಡು ಕ್ರಾಸಿಂಗ್ ಪರ್ಪಸ್ಗೆ ಮಾಡಿದ್ದೀನಿ. ಶೆಡ್ಡಿಗೆ ಖರ್ಚು ನಾವು ಮಾಡ್ದಂಗೆಲ್ಲ ಇರುತ್ತೆ. ನಾನು ಶೆಡ್ಡಿಗೆ ನಾವು ಮಾಡ್ದಂಗೆಲ್ಲ ಇರುತ್ತೆ. ನಾನು ಸಣ್ಣ ಪುಟ್ಟ ಕಲ್ಲೆಲ್ಲ ಸ್ವಲ್ಪ ಕೂಡಾಕೊಂಡು ಒಂದು ವರ್ಷದಿಂದ ಬೇರೆ ಕಡೆ ಹೋಗಿ ಟ್ರೈನಿಂಗ್ ತಗೊಂಡು, ಇನ್ನೊಬ್ಬ ಸ್ನೇಹಿತನ ಹತ್ರ ಹೋಗಿ ಒಂದು ವರ್ಷದಿಂದ ಅಲ್ಲಿ ಕಷ್ಟಪಟ್ಕೊಂಡು ಟ್ರೈನಿಂಗ್ ತಗೊಂಡು ಆಮೇಲೆ ಹಂದಿ ಸಾಕಲೇಬೇಕು ಅನ್ನಿಸ್ತು. ಮನೆ ಕಡೆನೇ ಮಾಡ್ಕೊಂಡು, ಊರಿಂದ ಸ್ವಲ್ಪ ದೂರನೇ ಮಾಡ್ಕೊಂಡಿದ್ದೀನಿ. ಮನೆ ಕಡೆನೇ ಮಾಡ್ಕೊಂಡು ಹಂದಿ ನಿರ್ವಹಣೆ ಮಾಡ್ತಾ ಇದ್ದೀನಿ. ಇದ್ರದ್ದು ನಮಗೆ ಬ್ರೀಡಿಂಗ್ ಸಕ್ಸಸ್ ಆಗಿಲ್ಲ ಒಂದು ಸರಿ ಅಲ್ಲಿ. ಇನ್ನೊಂದು ಕಡೆ ಮಾಡಿದಾಗ ಬ್ರೀಡಿಂಗ್ಗೆ ಬಂಡವಾಳ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಬ್ರೀಡಿಂಗ್ ಜಾಸ್ತಿ ಬಂಡವಾಳ ಬೇಕಾಗುತ್ತೆ ಅಂತ ಮರಿನೇ ತಂದಿದ್ದೀನಿ. ಮರಿ ಒಂದು ಸರಿ 40 ಮರಿ ತಂದೆ 6,000 ಲೆಕ್ಕದಲ್ಲಿ. ಒಂದು ಸರಿ 71 ಮರಿ ತಂದಿದ್ದೀನಿ 5,000 ಲೆಕ್ಕದಲ್ಲಿ. 5,000 ಲೆಕ್ಕದಲ್ಲಿ ತಂದಾಗ ಮರಿ ಚಿಕ್ಕದೇ ಇತ್ತು, ಒಂದು 10ರಿಂದ 15 kg ಮರಿ ಕೊಟ್ಟರು ಅವರು. ಒಂದು ತಿಂಗಳಾಗಿದೆ. ನನ್ನ ಹತ್ರ ಒಂದು 30 kg ಮರಿ ಮಾಡಿದ್ದೀನಿ ಇವಾಗ. ಒಂದು ತಿಂಗಳಿಗೆ ನನ್ನ ಹತ್ರ 15 kg develop ಮಾಡಿದ್ದೀನಿ. ಇದು ಕಟಿಂಗ್ ಪರ್ಪಸ್ಗೆ ನಾವು ಮಾಡಲೇಬೇಕು ಅಂದರೆ 9 ತಿಂಗಳು ಕಾಯಲೇಬೇಕು. 9 ತಿಂಗಳು ಕಾದಾಗ ಅದ್ರಾಗ ಮೊದಲು ಡಿಮ್ಯಾಂಡ್ ಏನಿತ್ತು, 180 kg 200 kgವರೆಗೂ ಕೇರಳ ಅವ್ರು ತಗೊಂಡು ಹೋಗ್ತಿದ್ರು. ಇವಾಗ ಕಟಿಂಗ್ ಪರ್ಪಸ್ ಬಂದು ನಾಗಾಲ್ಯಾಂಡ್ಗೆ ತೆಗಿತಾರೋದ್ರಿಂದ ಅವ್ರು 120 kg ಮೇಲೆ ನಾವು ತೆಗಿಯೋದೇ ಇಲ್ಲ, ಹಂದಿ ತೆಗಿಯೋದೇ ಇಲ್ಲ, ಅದರಲ್ಲಿ ಡಿಸ್ಕೌಂಟ್ ಕೊಡ್ಬೇಕು ನಮ್ಗೆ ಹಂದಿ, ನಿಮ್ಮ ತೂಕ ಜಾಸ್ತಿ ಬಂದರೆ 10 kg ಹಂದಿ ಮೇಲೆ ತೆಗಿತೀವಿ, ಆ ರೀತಿ ಬಂದು ಲೋಡ್ ಮಾಡ್ತಾ ಇದ್ದಾರೆ. ಇದನ್ನು ಮಾಡಲೇಬೇಕು ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇಲ್ಲ, ಉಪಕಸಬಾಗಿ ಮಾಡ್ತಾ ಇದ್ದೀನಿ ನಾನು. ಈ ವೇಸ್ಟ್ ನೀರನ್ನು ನಾನು ನೇಪಿಯರ್ ಬೆಳ್ಕೊಂತೀನಿ, ಹಸು ಒಂದು 4 ಇದೆ, ನೇಪಿಯರ್ ಬೆಳ್ಕೊಂತೀನಿ. ಇದರಿಂದನೇ ಊಟದ ವ್ಯವಸ್ಥೆ ಒಂದಿದ್ರೆ ಹಂದಿ ಎಲ್ಲರೂ ಸಾಕ್ಬೋದು. ಈ ಈ ಫಸ್ಟ್ ಪಾರ್ಟಲ್ಲಿರೋ ಗೂಡಲ್ಲಿರೋದು ಇದು ಕಟಾವಿಗೆ ಅಂತೇಳಿ ಇನ್ನು ಒಂದು ತಿಂಗಳಿಗೆ ಕಟಾವಿಗೆ ಬರುತ್ತೆ ಇದು. ಈಗ ಆಲ್ರೆಡಿ 70 kg 60 kg ಇದೆ ಹಂದಿ. ಇನ್ನೊಂದು ತಿಂಗಳು 2 ತಿಂಗಳಿಗೆ 120 kg average. 100 kgಯಿಂದ 120 kgನೇ, ಅದಕ್ಕೆ ಮೇಲೆ ನಾವು ಹಂದಿ ತೆಗಿಯಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಾರೆ. ಅದರಿಂದ ಇವು ಕಟಾವಿಗೆ ಅಂತೇಳಿ ಹೇಳಿ ಇದು ಮರಿ ಇದರಲ್ಲಿ ಬ್ರೀಡಿಂಗ್ಗೆ ಒಂದು ಅಷ್ಟು ತಗೊಂಡು ಕಟಾವಿಗೆ ಅಂತೇಳಿ ಇದನ್ನು ಸಾಕೋದು ನಾವು. ಬ್ರೀಡಿಂಗ್ ಪರ್ಪಸ್ಗೆ ಸ್ವಲ್ಪ ಗೂಡೆಲ್ಲ ಇನ್ನೊಂದು ಸ್ವಲ್ಪ ರೆಡಿ ಮಾಡಬೇಕು. ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತ. ಇದು ನಾನು 2 ತಿಂಗಳು ಮರಿ ತಂದೆ, 1 ತಿಂಗಳಾಯಿತು ತಂದು, 3 ತಿಂಗಳಾಗಿದೆ ಇದಕ್ಕೆ. ಇದಕ್ಕೆ 6 ತಿಂಗಳಾಗಿದೆ, ಈ ಮರಿಗೆ 6 ತಿಂಗಳಾಗಿದೆ.
ಇದು ನಾನು ತಗೊಂಬಂದಿರೋದೆ 6 ತಿಂಗಳಾಗಿದೆ ಮರಿಗೆ. ಇನ್ನು 1 ತಿಂಗಳು 1.5 ತಿಂಗಳು ಕಟಿಂಗ್ಗೆ ಇದು ರೆಡಿ ಇರುತ್ತೆ. ನಾವು ಊಟ ಕೊಟ್ಟಂಗೆಲ್ಲ ರೆಡಿ ಇರುತ್ತೆ ಇದು ಹಂದಿ. ಇದು 40 ಕಟಿಂಗ್ ಪರ್ಪಸ್ ಇವಾಗ ನನ್ನ ಹತ್ರ. ಮೊದಲೆಲ್ಲ 180 200ವರೆಗೂ ರೀಚ್ ಆಗಿತ್ತು. ಈಗ ಕೇರಳ ಬಂದಾಗಿರೋದ್ರಿಂದ ಬರೀ ನಾಗಾಲ್ಯಾಂಡಿಗೆ ಮಾತ್ರ ಹೋಗೋದ್ರಿಂದ ನಮ್ಮ ಕಡೆಗೆ ಯಾರೂ ಕೇಳಲ್ಲ ಫಾರಂ ಹಂದಿ ಅಂತ. ನಾಟಿ ಹಂದಿ ಬೇಕು ಅಂತೇಳಿ ನಾಟಿ ಹಂದಿ ತಿನ್ಕೊಂತಾರೆ. ಈ ಫಾರಂ ಹಂದಿಗೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ ಇವಾಗ. ಇವಾಗ 100 ರೂಪಾಯಿ ಪರ್ ಕೆಜಿ ಲೆಕ್ಕದಲ್ಲಿ ಲೋಡ್ ಆಗ್ತಿದೆ ಇವಾಗ. ರೀಸೆಂಟಾಗಿ ಒಂದು 100 ರೂಪಾಯಿ ಬಂದಿದೆ ರೇಟು. ಇಲ್ಲಿ ಒಂದು 25 ಮರಿ ಇದೆ, ಇದರಲ್ಲಿ ಒಂದು 50 ಮರಿ ಇದೆ. ಆ ಕಡೆ ಬ್ರೀಡಿಂಗ್ ಇದೆ. ಬ್ರೀಡಿಂಗ್ಗೆ 2 ಮರಿ ತಂದಿದ್ದೀನಿ, 2 ಗಂಡು 2 ಹೆಣ್ಣು ತಂದಿದ್ದೀನಿ ಬ್ರೀಡಿಂಗ್ಗೆ. ಇದು ಇದ್ರ ಜೊತೆನೆ 2 ತಿಂಗಳು ಮರಿ ತಗೊಂಬಂದಿದ್ದು 5,000 ಲೆಕ್ಕದಲ್ಲಿ ತಂದೆ. ಇವಾಗ ಬ್ರೀಡಿಂಗ್ಗೆ ರೂಮ್ ಮಾಡ್ಕೊಂಡು ಬ್ರೀಡಿಂಗ್ ಮಾಡೋಣ ಅಂತ ಇವಾಗ ಸದ್ಯಕ್ಕೆ 2 ಪಡ್ಡೆನೂ 2 ಗಂಡು ತಂದಿದ್ದೀನಿ. ಇದು ಬ್ರೀಡಿಂಗ್ ಪರ್ಪಸ್ಸು, 2 ಗಂಡಿದೆ. ಆ ಕಟಿಂಗ್ ಇದರಲ್ಲಿ ಹಂದಿ ಹಿಂಗಡಿಸ್ಕೊಳ್ಳೋಣ ಅಂತ ತಂದಿರೋದು. 2 ಹೆಣ್ಣು 2 ಗಂಡು. ಇದು ಸುಮಾರು ಕಾಸ್ಟು ಗಂಡು ಬಂದು 10-10 ಸಾವಿರ, ಹೆಣ್ಣುದು ಬಂದು 10-10 ಸಾವಿರ. 40,000 ಕೊಟ್ಟು 4 ತಂದಿದ್ದೀನಿ ಇಲ್ಲಿ ಅಂತೇಳಿ ಹೇಳಿ. ಇದು ಡ್ಯೂಯಾರ್ಕ್ ಮಿಕ್ಸ್ ಬರುತ್ತೆ ಇದು. ಅವೆಲ್ಲ ಯಾರ್ಕ್ಷರು ಲ್ಯಾಮ್ಜೆಡು ಎಲ್ಲ ಮಿಕ್ಸ್ ಇದೆ ಅದು. ಇದು ಪ್ಯೂರ್ ಡ್ಯೂಯಾರ್ಕ್ 70% ಡ್ಯೂಯಾರ್ಕ್ ಇದೆ ಇದು. ಅದರಿಂದ ನಾನು ಸ್ನೇಹಿತನು ನಾನು ಹೋಗಿ ಹೊಸಕೋಟೆಯಿಂದ ತಂದಿದ್ದೀವಿ. ಹಂದಿ ಗಲೀಜು ಅಂತಾರೆ. ಹಂದಿ ಸರ್ವೇ ಸಾಮಾನ್ಯವಾಗಿ ಹಂದಿಗಿದ್ದಷ್ಟು ಬುದ್ಧಿಶಕ್ತಿ ನಮಗೆ ಕೂಡ ಇಲ್ಲ ಅನ್ಬೋದು. ಊಟದಲ್ಲಿ ಗಲೀಜು ಮಾಡಲ್ಲ ಅವು. ಒಂದು ಜಾಗ ಮಲಗಕ್ಕೆ ಒಂದು ಜಾಗ, ಊಟಕ್ಕೆ ಒಂದು ಜಾಗ, ಅವು ಕಕ್ಕಸ್ ಮಾಡೋಕ್ಕೆ ಒಂದು ಜಾಗ ಅಂತ ಫಿಕ್ಸ್ ಆಗಿಬಿಡ್ತವೆ. ಅವು ಎಲ್ಲಿ ಮಾಡಬೇಕು ಅಲ್ಲೇ ಹೋಗಿ ಮಾಡ್ತಾವೆ. ಊಟದಲ್ಲಿ ಮಾತ್ರ ಕಕ್ಕಸ್ ಮಾಡೋಕ್ಕೆ ಹೋಗಲ್ಲ ಅವು. ಮಲಗೋದು ಅಷ್ಟೇ, ಅವು ಒಂದು ಕಡೆ ಫಿಕ್ಸ್ ಆಗಿಬಿಟ್ರೆ ಮರಿನಾಗ ಅದೇ ಕಡೆ ಮಲಗ್ತವೆ. ನಿನ್ನೆ ಬೀಜ ತೆಗ್ದಿದ್ದೀವಿ ನಮ್ಮ ಮರಿಗಳು, ಒಂದು 45 ಮರಿ ಸಿಕ್ಕೈತೆ ಗಂಡದು ತಂದಿರೋ ಮರಿಯಲ್ಲಿ 70 ಮರಿಯಲ್ಲಿ ಬೀಜ ತೆಗ್ದಿದ್ದೀನಿ. ಬೀಜ ತೆಗ್ದಿದ್ರಿಂದ ನಿನ್ನೆಯಿಂದ ತೊಳೆದಿಲ್ಲ, ಫುಡ್ಡು ಸ್ವಲ್ಪ ತಿಂತಾ ಇಲ್ಲ ನಿನ್ನೆಯಿಂದ ನೋವಿಗೆ. ಇಂಜೆಕ್ಷನ್ ಎಲ್ಲ ಮಾಡ್ಕೊಂಡಿದ್ದೀವಿ. ಇವಾಗ ಊತ ಇವತ್ತು ನೋಡ್ಕೊಂಡು ನಾಳೆ ಸ್ಪ್ರೇ ಮಾಡ್ಕೊತೀನಿ. ಸ್ಪ್ರೇ ಮಾಡ್ಕೊಂಡ್ರೆ ಊತ ತೀರಾ ಕಡಿಮೆ ಆಗುತ್ತೆ. ನಮಗೆ ಡಾಕ್ಟ್ರುಗಳು ಸ್ವಲ್ಪ ಗೈಡೆನ್ಸ್ ಇದ್ದಾರೆ. ಅಲ್ಲಿಂದ ಬಂದು ನಮ್ಮ ಸ್ನೇಹಿತರೊಬ್ಬರು ಫಾರಮ್ ಇದೆ, ಅವ್ರದ್ದು 10 ವರ್ಷದಿಂದ ಫಾರಮ್ ಇದೆ. ಅವ್ರ ಹತ್ರ 1 ವರ್ಷ ಟ್ರೈನಿಂಗ್ ಮಾಡ್ಕೊಂಡು ಅಲ್ಲಿ ಏನು ಎತ್ತ, ಯಾವ ಟೈಮ್ಗೆ ಯಾವ ಮೇವು ಕೊಡಬೇಕು, ಯಾವ ರೀತಿ ನೋಡ್ಕೊಬೇಕು ಹಂದಿನ, ನೀರು ಭಾಳ ಇಂಪಾರ್ಟೆಂಟ್ ಅಂದರೆ ನೀರು ಒಂದೇ ಇದಕ್ಕೆ. ಇಲ್ಲಿ ವಾಶ್ ಮಾಡ್ಕೊಬೇಕು, ಹಂದಿನೂ ತೊಳ್ಕೊಬೇಕು ಡೈಲಿ. ನಾವು ಸ್ವಚ್ಛವಾಗಿಟ್ಟಷ್ಟು ಅದು ಅಷ್ಟೇ ಸ್ವಚ್ಛತೆ ಮೇಂಟೈನ್ ಮಾಡ್ಕೊಂಡು ಹೋಗ್ತದೆ ಹಂದಿ ಮಾತ್ರ.
ಇದಕ್ಕೆ ಆಹಾರ ಏನೇನು ಕೊಡ್ತೀರಾ ಅಂದರೆ, ಬ್ರೀಡಿಂಗ್ ಪರ್ಪಸ್ ಇದ್ದರೆ ತರಕಾರಿ ವೇಸ್ಟು, ಮತ್ತು ನೇಪಿಯಾರು, ಜೋಳದ ಕಡ್ಡಿ, ಜೋಳದ ತೆನೆ ಬ್ರೀಡಿಂಗ್ ಪರ್ಪಸ್ಸಿಗೆ ಆದರೆ ಊಟ ತೀರಾ ಕಡಿಮೆ ಕೊಡಬೇಕು. ಅದ್ರ ಜೊತೆಗೆ ಫೀಡು, ಇವಾಗ ಹಂದಿಗೆ ಸಾಮಾನ್ಯವಾಗಿ ಹಂದಿ ಫೀಡೇ ರೆಡಿ ಮಾಡಿದ್ದಾರೆ, ಅವರೇ ಡೆಲಿವರಿ ಕೊಡ್ತಾರೆ. ಬ್ಯಾಗ್ ಲೆಕ್ಕದಲ್ಲಿ ತಗೊಂಡು ಅದು ಇಂತಿಷ್ಟು ಕೆಜಿ ಒಂದು ಹಂದಿಗೆ ಇಷ್ಟೇ ಕೆಜಿ ಕೊಡಬೇಕು ಅಂತೇಳಿ ಹೇಳಿ ಅವರೇ ಗೈಡೆನ್ಸ್ ಮಾಡ್ತಾರೆ, ಅದನ್ನು ಕಟ್ಕೊಂಡು ಹೋಗ್ಬೋದು. ಕಟಿಂಗ್ ಪರ್ಪಸ್ಗಾದರೆ ನಾನ್ ವೆಜ್ ಇಲ್ಲದೆ ಇರೋರು ಕಟಿಂಗ್ ಪರ್ಪಸ್ಸು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. 3 ತಿಂಗಳು ಹಿಂದಕ್ಕೆ ಬರ್ತಾರೆ ನಾನ್ ವೆಜ್ ಇಲ್ಲ ಅಂದರೆ ಕಟಿಂಗ್ ಪರ್ಪಸ್ ಮಾತ್ರ. ಕಟಿಂಗ್ ಪರ್ಪಸ್ ನಾವು ನಾನ್ ವೆಜ್ಜು, ಚಿಕನ್ ವೇಸ್ಟು, ಮತ್ತು ಈ ಹೋಟ್ಲುಗಳಲ್ಲಿ ಫುಡ್ಡು, ಮೂಳೆ ಆ ರೀತಿದ್ದು ಕೊಟ್ಟರೆ ಕಟಿಂಗ್ಗೆ ಸ್ವಲ್ಪ ಅರ್ಜೆಂಟ್ ಬರುತ್ತೆ, ಒಂದು ತಿಂಗಳು ಮೊದಲು ಬರುತ್ತೆ. ಅದು ಬಿಟ್ಟರೆ ಫುಡ್ಡುದು ಸರ್ವೇ ಸಾಮಾನ್ಯವಾಗಿ ಸಿಟಿ ಹತ್ರ ಇದ್ದರೆ ಸಿಟಿಯಲ್ಲೇನೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು. ಇವಾಗ ಮರಿ ಐತೆ ನನ್ನ ಹತ್ರ, 4 ಮರಿ, 20 ಮರಿ ಐತೆ. ನನಗೆ ಎಷ್ಟು ಮೇವು ಬೇಕು ಅಂದರೆ ಇವಾಗ ತಿನ್ನೋ ಮರಿನಾಗ, ಚಿಕ್ಕ ಮರಿನಾಗ ತಿನ್ನೋದು ಕಡಿಮೆನೆ. ಹೋಗ್ತಾ ಹೋಗ್ತಾ ಅದು ಒಂದು 50 kg 40 kg ಆದಾಗ ಹಂದಿಗೆ ಮಿನಿಮಮ್ 6 kgಯಿಂದ 7 kg food ತಿನ್ನುತ್ತೆ ಒಂದು ದಿವ್ಸಕ್ಕೆ. 6 kgಯಿಂದ 7 kg compulsory ತಿನ್ನೇ ತಿನ್ನುತ್ತೆ ಒಂದು ಹಂದಿ. ಅದನ್ನು ನೋಡ್ಕೊಂಡು ನಾವು ಎಷ್ಟು ನಮ್ಮ ಕೈಯಲ್ಲಿ ಫುಡ್ ತರೋಕ್ಕಾಗುತ್ತೋ ಅದ್ರ ಮೇಲೆ ಅವಲಂಬಿತವಾಗಿ ನಾವು ಮಾಡ್ಕೊಂಡ್ರೆ ಒಳ್ಳೆಯದು. ಅದರಲ್ಲಿ ಮೇಯ್ನು ಇವಾಗ ಮರಿ ಬ್ರೀಡಿಂಗು ನಾವೇ ಮಾಡ್ಕೊಳ್ಳೋದ್ರಿಂದ ಮರಿ ಕಾಸ್ಟು ಬೀಳೋದಿಲ್ಲ. ಬ್ರೀಡಿಂಗ್ ನಾವೇ ಮಾಡ್ಕೊಂಡ್ರೆ ಮರಿ ಕಾಸ್ಟ್ ಬೀಳೋದಿಲ್ಲ, ಮರಿ ಕಾಸ್ಟು ತುಂಬಾ ಉಳಿದೋಗುತ್ತೆ. ಬ್ರೀಡಿಂಗ್ ಮಾಡ್ಕೊಳ್ಳೋದೇ ಉತ್ತಮ ಒಂದು ಲೆಕ್ಕದಲ್ಲಿ. ಕಟಿಂಗ್ಗೆ ಇವಾಗ ಲಿಮಿಟ್ ಮಾಡಿದ್ದಾರೆ, 120 kg ಮೇಲೆ ಬೆಳೆದ್ರೆ 150 kg ಇದ್ದರೆ 30 kg less ನಿನ್ನ ಹಂದಿನಾಗ ಅಂತೇಳಿ ಹೇಳಿ ಮಾಡಿದ್ದಾರೆ. ಇವಾಗ 120 kgಗೆ ನಾವು ಲೆಕ್ಕ ತಗೊಳ್ಳೋದು 150 kg ಇದ್ರೂ ಅಂತ. ಈ ರೀತಿ ಎಲ್ಲ ತೊಂದರೆಗಳವೆ. ತೊಂದರೆಗಳಂದರೆ ತೊಂದರೆಗಳನ್ನ ಫೇಸ್ ಮಾಡ್ಕೊಂಡು ಹೋದ್ರೇ ಇದರಲ್ಲಿ ಏನಾದ್ರು ಮುಂದೆ ಬರೋಕ್ಕಾಗೋದು. ತೊಂದರೆ ಅಂದರೆ ಬೆಳಿಗ್ಗೆ 3 ಗಂಟೆಗೆ ನಾವು ಗಾಡಿ ಸ್ಟಾರ್ಟ್ ಮಾಡಬೇಕು, ಹೋಗ್ಬೇಕು, ಎಲ್ಲಿ ಡ್ರಮ್ ಇಟ್ಟಿದ್ದೀವಿ, ಅಲ್ಲೇನು ಫುಡ್ ಇದೆ, ಇಲ್ಲೇನು ಫುಡ್ ಇದೆ ಅಂತೆಲ್ಲ ಹುಡುಕ್ಬೇಕು, ಫುಡ್ ತರಬೇಕು, ಅದನ್ನು ಗಾಡಿಗೆ ತುಂಬಬೇಕು. ಬರೋಷ್ಟೊತ್ತಿಗೆ ನಾವು ನರಸಾಪುರವರೆಗೂ ಹೋಗ್ತೀವಿ. ಮೇವು ಇಲ್ಲೇ ಇಲ್ಲ ಅಂದರೆ ಹೊಸಕೋಟೆಗೂ ಹೋಗ್ತೀವಿ. ಇಲ್ಲಿ ನರಸಾಪುರದಲ್ಲಿ ಏನೋ ಕಂಪ್ನಿ ರಜಾ, ಅದು ರಜಾ, ಹೋಟ್ಲ್ ರಜಾ ಅಂದರೆ ಹೊಸಕೋಟೆವರೆಗೂ ಹೋಗ್ತೀವಿ. ಇಲ್ಲ ಅಂದರೆ ಮಾರ್ಕೆಟ್ಗೆ ಹೋಗಿ ತರಕಾರಿ ವೇಸ್ಟ್ ದುಡ್ಡು ಕೊಟ್ಟಾದರೂ ತಂದು ಹಾಕ್ಲೇಬೇಕು ಅವತ್ತು ಹಂದಿಗೆ. ಚಿಕನ್ ವೇಸ್ಟು ಅಂಗಡಿಗಳಲ್ಲಿ ಪುಕ್ಕ ತೆಗಿಲೇಬೇಕು. ಚಿಕನ್ ವೇಸ್ಟನ್ನು ಕೊಡ್ತಾರೆ ಅಂತೇಳಿ ಹೇಳಿ ಹೋದರೆ ಅವರು ಗಲೀಜೆಲ್ಲ ತುಂಬ ಮಡಗ್ತಾರೆ. ಅದನ್ನು ಕೈಯಲ್ಲೆಲ್ಲ ಕ್ಲೀನ್ ಮಾಡಿ ನಾವು ಮನೆಯಾಗ ಯಾವ ರೀತಿ ಊಟ ಮಾಡ್ಕೊಂಡು ತಿಂತೀವಿ ಅದೇ ರೀತಿ ಕೊಟ್ರೇ ಅವೂ ನಮ್ಮ ಮಕ್ಕಳು ನೋಡ್ದಂಗೆ ನೋಡಿದ್ರೇ ಅವನು ಏನಾರು ಪ್ರತಿಫಲ ಸಿಗ್ಬೇಕಂದ್ರೆ ಈ ಚಿಕನ್ ವೇಸ್ಟು ಕ್ಲೀನಾಗಿ ಕೊಡೋದೇ ಇಲ್ಲ ಅಂಗಡಿಗಳಲ್ಲಿ, ಜಾಸ್ತಿ ವೇಸ್ಟ್ ಕೊಡ್ತಾರೆ. ಅದನ್ನೆಲ್ಲ ನೋಡ್ಕೊಂಡು ಈ ಫುಡ್ ವೇಸ್ಟಲ್ಲಿ ವಿಪರೀತ ಕವರ್ ಬರ್ತದೆ, ಪೇಪರು ಎಲ್ಲ, ಅದನ್ನೆಲ್ಲ ಆರಿಸ್ಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸಪೋರ್ಟಿಂಗ್ ಮನೆಯವ್ರು ಬೇಜಾರು ಬೀಳ್ದಿರ ಸಪೋರ್ಟ್ ಮಾಡಿದರೆ ಮಾಡ್ಬೋದು. ಒಬ್ಬರೇ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಹಂದಿ ಸಾಕಾಣಿಕೆ ಒಬ್ಬರೇ ನಾವು ಮಾಡ್ತೀರಿ, ಒಬ್ಬರೇ ನಾವು ನೋಡ್ಕೊಂತೀರಿ ಅನ್ನೋದು ಸಾಧ್ಯನೇ ಇಲ್ಲ. ಇದರಿಂದ ಫುಡ್ಡು ಆದಷ್ಟು ಹತ್ತಿರವಾಗಿ ಸಿಕ್ಕಂಗೆ ಫುಡ್ ಇದ್ದರೆ ಮಾತ್ರ ಹಂದಿ ಫಾರಮ್ ಮಾಡಬೇಕು. ನಾವು ಎಲ್ಲೋ ಏನೋ ಸ್ವಲ್ಪ ಸಿಗುತ್ತೆ ಫುಡ್ಡು ಹಾಕ್ಕಂತೀವಿ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ಆಗಲ್ಲ. ಒಂದು ದಿವಸ ಮಾಡ್ಬೋದು, 2 ದಿವಸ ಮಾಡ್ಬೋದು. ಇದು ಡೈಲಿ ಫುಡ್ಡು ತರಲೇಬೇಕು, ಡೈಲಿ ಇಂತಿಷ್ಟು ಅಂತ ಕೊಡಲೇಬೇಕು ಫುಡ್ಡು. ಮರಿ ನೋಡ್ಕೊಂಡು ಮರಿ ಹೆಂಗೆ ತಿಂತದೋ ಹಂಗೆ. ಬೆಳಿಗ್ಗೆ ನಾವು ನಾನ್ ವೆಜ್ ತರೋದ್ರಿಂದ ಬೆಳಿಗ್ಗೆ ಊಟ ಕೊಡ್ತೀವಿ, ಮಧ್ಯಾಹ್ನ 3 ಗಂಟೆ 2 ಗಂಟೆಗೆ ಚಿಕನ್ ವೇಸ್ಟ್ ಕೊಡ್ತೀನಿ. ಆಮೇಲೆ ಕ್ಲೀನಾಗಿ ಗೂಡು ಇನ್ನೊಂದು ಸರಿ ವಾಶ್ ಮಾಡ್ಕೊತೀನಿ, ಅವು ಕಕ್ಕಸ್ ಮಾಡಿರೋದೆಲ್ಲ ವಾಶ್ ಮಾಡ್ಕೊತೀನಿ. ಇಲ್ಲಿ ಏನು ಅಂತ ಸ್ಮೆಲ್ಲು ಬರೋಕ್ಕೂ ಕೊಟ್ಟಿಲ್ಲ. ನಾನು ನೀರನ್ನ 2 ಪಾರ್ಟೇಷನ್ ಮಾಡಿ ಒಂದು ಗುಂಡಿಗೆ ಕಸ ಎಲ್ಲ ಕುತ್ಕೊಳ್ಳೋ ಹಂಗೆ, ಇನ್ನೊಂದು ಗುಂಡಿಗೆ ಬರೀ ನೀರು ಮಾತ್ರ ಹೋಗೋ ಹಂಗೆ, ಅದು ನೇಪಿಯರ್ ಹುಲ್ಲಿಗೆ ಬಳಸ್ಕೊಂತೀನಿ ನೀರನ್ನ. ಆ ನೀರನ್ನು ವೇಸ್ಟ್ ಮಾಡ್ತಲ್ಲ. ಮಾಡಿದರೆ ಲಾಭ ಐತೆ, ಲಾಭಕ್ಕೆ ತಕ್ಕಂಗೆ ಕಷ್ಟನೂ ಐತೆ. ನಿದ್ದೆ ಕೆಡಬೇಕು, ನಿದ್ದೆ ಕೆಟ್ಟು ಮಾಡಬೇಕು. ಒಂದೊಂದು ದಿವಸ ಗಾಡಿ ಕೈ ಕೊಡುತ್ತೆ, ಅಲ್ಲೇ 2 ಗಂಟೆ 3 ಗಂಟೆ ಆಗೋಗುತ್ತೆ. ಕಂಪ್ನಿಗೆ ಕಂಪಲ್ಸರಿ ಅವ್ರು 5 ಗಂಟೆ ಫುಡ್ ಆಚೆಗೆ ತೆಗೀಲೇಬೇಕು ಅಂತಾರೆ. ಅವರು ಕಂಪ್ನಿಯವರು ಸುಮ್ಮನೆ ಇದ್ರೂ ಅಲ್ಲಿ ಕ್ಯಾಂಟೀನಲ್ಲಿ ದುಡ್ಡುಗಳು ಡಿಮ್ಯಾಂಡ್ ಮಾಡ್ತಾರೆ. ನೀವಿಲ್ಲ ಇನ್ನೊಬ್ರು ತಗೊಂಡೋಗ್ತಾರೆ, ಇನ್ನೊಬ್ರು ತಗೊಂಡೋಗ್ತಾರೆ ಅಂತ ದುಡ್ಡುಗಳು ಡಿಮ್ಯಾಂಡ್ ಮಾಡ್ತಾರೆ. ಅವನ್ನೆಲ್ಲ ಮೇಂಟೈನ್ ಮಾಡ್ಕೊ ದಿನ ಬೆಳಿಗ್ಗೆ ಎದ್ದರೆ ಕಾಸು ಜೋಬಲ್ಲಿ ಇಟ್ಕೊಂಡೇ ಹೋಗ್ಬೇಕು. ಆ ರೀತಿ ಆಗ್ಬಿಟ್ಟಿದೆ ಇವಾಗ ಹಂದಿ ಸಾಕಣೆ. ಈ ಊಟದ ವಿಚಾರ ಕೆಲವರೆಲ್ಲ ಈ ತೊಟ್ಟಿ ಸಿಸ್ಟಮು ಇನ್ನೊಂದು ರೀತಿ ಇನ್ನೊಂದು ರೀತಿ ಮಾಡಿದ್ದಾರೆ. ತೊಟ್ಟಿಯಲ್ಲಿ ಒಂದು ಮರಿ ಹೋಗಿ ಏನಾದ್ರು ಕಕ್ಕ ಮಾಡ್ಕಂತಂದರೆ ಆ ಊಟ ವೇಸ್ಟ್ ಆಗುತ್ತೆ. ಈ ಬೈಲ್ ಮೇಲೆ ಕೊಡೋದ್ರಿಂದ ಎಲ್ಲ ಅವು ಏನೇನು ಬೇಕೋ ಎಲ್ಲ ಸ್ವಲ್ಪ ಹುಡ್ಕಾಡ್ಕೊಂಡು ತಿಂತವೆ. ತೊಟ್ಟಿಯಲ್ಲಾದರೆ ಅಲ್ಲೇ ಮುದ್ದೆ ಇಟ್ಕೊಂಡು ಒಂದು ಕಚ್ಚೋದು, ಇನ್ನೊಂದು ಇದು ಮಾಡೋದು. ಈ ಬೈಲ್ ಮೇಲೆ ಕೊಟ್ಬಿಟ್ರೆ ಊಟ ವೇಸ್ಟು ಆಗಲ್ಲ. ನಮ್ಗೆ ಗೊತ್ತಾದ ಮಟ್ಟಕ್ಕೆ ಚೆನ್ನಾಗೂ ತಿಂತವೆ. ಏನು ಬೇಕೋ ಅದನ್ನು ಆರಿಸ್ಕೊಂಡು ಆರಿಸ್ಕೊಂಡು ತಿಂದ್ಬಿಡ್ತವೆ ಅವೇ. ಹೊಟ್ಟೆ ಹಸಿವಿದ್ದಾಗ ಏನು ಬೇಕೋ. ಈ ಊಟದ ಟೈಮೇ ನಮ್ಗೆ ಇಂಪಾರ್ಟೆಂಟ್ ಟೈಮು. ಊಟದ ಟೈಮಾಗಿ ಎಷ್ಟು ಜವಾಬ್ದಾರಿ ತಗಂತೀರೋ ಆ ಜವಾಬ್ದಾರಿ ಮೇಲೆ ಹಂದಿ ಸಾಕಾಣಿಕೆ ನಿಂತಿರೋದು. ಊಟದ ಟೈಮಲ್ಲಿ ನಾವು ಊಟ ಕೊಟ್ಟಾಗ ಮರಿ ಯಾವ ಮರಿ ಊಟ ಮಾಡ್ತಾ ಇಲ್ಲ, ಯಾವ ಮರಿ ಸೈಡಿಗೆ ನಿಂತಿದೆ, ಅದಕ್ಕೇನೋ ಕಾಯಿಲೆ ಇದೆ, ಅದನ್ನು ನೋಡಿ ನಾವು ಅದಕ್ಕೆ ಇಮ್ಮಿಡಿಯೇಟು ನಾವು ಅದಕ್ಕೆ ಮೆಡಿಸನ್ ಕೊಟ್ಟರೆ ಮಾತ್ರ ಅದು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಿನ್ನೆ ಒಂದು ಮರಿ ನೋಡಿ, ಇದೇ ಮರಿ ನಿನ್ನೆ ಊಟ ಮಾಡ್ತಿಲ್ಲ, ಇದೇ ಮರಿ ನಿನ್ನೆ ಊಟ ಮಾಡ್ತಿಲ್ಲ, ಜ್ವರ ಇತ್ತು ಈ ಮರಿಗೆ. ಇವತ್ತು ಊಟ ಮಾಡ್ತಾ ಇದೆ ಈ ಮರಿ. ನಿನ್ನೆ ಈ ಮರಿಗೆ ಇಂಜೆಕ್ಷನ್ ಮಾಡಿದ್ದೀನಿ, ಇವತ್ತು ಊಟ ಮಾಡ್ತಾ ಇದೆ ಆರಾಮಾಗಿ. ಅದನ್ನು ನೋಡ್ಕೊಳ್ಳೋ ವಿಧಾನ ಬೇಕು. ಊಟ ಹಾಕಿದಾಗೆ ಅದನ್ನು ಹಂದಿಗೆ ಏನು ಕಾಯಿಲೆ ಅಂತೇಳಿ ಸಿಗೋದು ಊಟ ಹಾಕಿದಾಗ ಮಾತ್ರ ಕಂಡುಹಿಡಿಬೋದು ಅಷ್ಟೇ. ಅದನ್ನು ಬಿಟ್ಟರೆ ನಾವು ಊಟ ಹಾಕಿದ್ವಿ ಬಂದಿದ್ವಿ ಅಂದರೆ ಆ ಮರಿ ಡೆತ್ ಆಗೇ ಆಗುತ್ತೆ. ನಿನ್ನೆ ನೋಡ್ಕೊಂಡೆ 108 ಇತ್ತು ಟೆಂಪ್ರೇಚರು. ನಿನ್ನೆ ಇಂಜೆಕ್ಷನ್ ಮಾಡಿದೆ, ಆರಾಮಾಗಿದೆ ಇವಾಗ.